ಸರ್ ನಮಸ್ಕಾರ.
ನಮಸ್ತೆ.
Welcome to Bharati teacher ಏಳನೇ ತರಗತಿ ಇಮೆ ಇಂಟರ್ವ್ಯೂಗೆ.
Thank you.
ನಮ್ಮ ಇಂಟರ್ವ್ಯೂ.
ಭಾರತಿ ಟೀಚರ್ ಏಳನೇ ತರಗತಿ, ಏಳನೇ ತರಗತಿನೇ ಅನ್ನೋದು ಏನಕ್ಕೆ ಬಂತು ಸರ್? ಯಾಕಂದ್ರೆ ಟೆಂತು ಇತ್ತು, ಫಿಫ್ತು ಇತ್ತು, ಮೇನ್ ಮೇನ್ ಒಂದು ಸಿಲೆಬಸ್ ಒಂದು ತರಗತಿಗಳಂತ ತಗೊಂಡಾಗ ಯಾಕೆ ಏಳನೇ ತರಗತಿನೇ ಅಂತ ಇಟ್ಕೊಂಡ್ರ ಅಂತ?
ಸಿ, ಭಾರತಿ ಟೀಚರ್ ಅನ್ನುವಂಥದ್ರ ಬಗ್ಗೆ ಫಸ್ಟು ನೋಡಿ. ಭಾರತಿ ಅನ್ನುವ ಏಳನೇ ತರಗತಿ ಓದುವ ಹುಡುಗಿ ತನ್ನ ಊರಿನ ಪ್ರತಿಯೊಬ್ಬರಿಗೂ ಕೂಡ ಓದೋದು ಬರೆಯೋದು ಕಲಿಸ್ತೀನಿ ಅಂತ ಒಂದು ಸಂಕಲ್ಪ ಮಾಡ್ತಾಳೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು, ಕಥೆಗಳು, ಸ್ಫೂರ್ತಿಗಳು ಎಲ್ಲವೂ ಇರ್ತವೆ. ಈ ಸಂಕಲ್ಪವನ್ನು ಅವಳು ಎಷ್ಟು ಗಂಭೀರವಾಗಿ ತೆಗೆದುಕೊಂಡು ತನ್ನ ಸಾಧನೆಯ ಹಾದಿಯಲ್ಲಿ ಹೇಗೆ ಜಯಿಸ್ತಾಳೆ ಅನ್ನೋದೇ ಕತೆ. ಸೊ ಭಾರತಿ ಎನ್ನುವ ಏಳನೇ ತರಗತಿಯ ಹುಡುಗಿ ಭಾರತಿ ಟೀಚರ್ ಆಗಿ ಬದಲಾಗ್ತಾಳೆ.
ಏಳನೇ ತರಗತಿಯನ್ನು ಮೆನ್ಷನ್ ಯಾಕೆ ಮಾಡಿದ್ರ ಅಂತ?
ಆ ಹುಡುಗಿ ಓದ್ತಾ ಇರೋದು ಏಳನೇ ತರಗತಿ.
ಅಲ್ಲಿಂದನೇ ಕತೆ ಸ್ಟಾರ್ಟ್ ಆಗುತ್ತೆ.
ಹೌದೌದು, ಇದು ಮಕ್ಕಳ ಸಿನಿಮಾ, ಆದರೆ ಎಲ್ಲರೂ ನೋಡಬೇಕಾದಂಥ ಸಿನಿಮಾ. ಅದಕ್ಕೆ ಕಾರಣಗಳಿದ್ದಾವೆ. ಈಗ ಒಂದು ಮಗು ಮನಸ್ಸು ಮಾಡಿದರೆ ಹೇಗೆ ತನ್ನ ಇಡೀ ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಬದಲಾಯಿಸಬಲ್ಲು, ಅವರ ಮನಸ್ಥಿತಿಯನ್ನು ಹೇಗೆ ಬದಲಾಯಿಸಬಲ್ಲು, ಮತ್ತು ಸಾಮಾಜಿಕವಾಗಿ ಹೇಗೆ ಒಂದು ಕ್ರಾಂತಿಯನ್ನು ತರಬಹುದು ಅಂತನ್ನುವಂತಹ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ. ಹಾಗಾಗಿ ಇದು ಪ್ರತಿಯೊಬ್ಬರು ಕೂಡ ನೋಡಬೇಕಾದಂಥ ಸಿನಿಮಾ.
ಏಳನೇ ತರಗತಿಯಲ್ಲಿ ಅಂತಲೇ ನಡೆಯುವಂಥದ್ದು, ಟೆಂತ್ಗೂ ಹೋಗ್ತದ, ಮತ್ತು ಪಿ ಯು ಪಿ ಯು ಸಿಗೆ ಏನಾದರೂ ಅಟ್ಯಾಚ್ ಆಗುತ್ತೆ?
ಇಲ್ಲ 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 ನಾನು ಇಡೀ ಕಥೆಯನ್ನ ನಾನು ತುಂಬ ಸರಳವಾಗಿ ಒಂದೇ ಸಾಲಿನಲ್ಲಿ ಹೇಳಿದೆ ನಿಮಗೆ. ಭಾರತಿ ಎನ್ನುವಂಥ ಏಳನೇ ತರಗತಿ ಓದುವ ಹುಡುಗಿ ತನ್ನ ಊರಿನ ಪ್ರತಿಯೊಬ್ಬರನ್ನು ಕೂಡ ಕನ್ನಡ ಸಾಕ್ಷರರನ್ನಾಗಿ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾಳೆ. ಹೇಗೆ ಸಾಧಿಸ್ಕೊಳ್ತಾಳೆ ಅನ್ನೋದೇ ಕತೆ.
ಆ ವಯಸ್ಸಲ್ಲಿ ಅಷ್ಟು ಮೆಚುರಿಟಿ ಇರುತ್ತೆ, ಇಡೀ ಸಮಾಜಕ್ಕೆ ಇಡೀ ಊರಿಗೆ ಬದಲಾಯಿಸುವಂಥದ್ದು ತೀರ್ಮಾನವನ್ನು ತಗೊಳ್ಳುವಂಥ ಶಕ್ತಿ ಇರುತ್ತಾ ಅಂತ?
ಸರ್,
ಯಾಕಂದ್ರೆ ಟೆಂತ್ಗೆ ಹೋಗ್ಬೋದಿತ್ತು, ಪಿ ಯು ಸಿಗೆ ಹೋಗ್ಬೋದು, ಇನ್ನು ಮೆಚುರಿಟಿ ಬರ್ಬೋದಿತ್ತು.
ಇಲ್ಲ ಇಲ್ಲ ಹಾಗಲ್ಲ. ಇಲ್ಲಿ ನಾವು ಇಂದಿನ ಮಕ್ಕಳ ಮನಸ್ಥಿತಿಯನ್ನು ನಾವು ಮೊದಲನೇದಾಗಿ ಕಮ್ಮಿಗೆ ಗೇಜ್ ಮಾಡೋದು ತಪ್ಪಾಗತ್ತೆ ಅದು ಮೊದಲನೇದಾಗಿ. ಆಮೇಲೆ ಈ ಸಿನಿಮಾದಲ್ಲಿ ನಟಿಸಿದಂಥ ಭಾರತೀಯ ಪಾತ್ರ ಮಾಡಿದಂಥ ಯಶಿಕಾ, ಅವಳಿಗೂ ಕೂಡ ಬರೀ ಹದಿಮೂರು ವರ್ಷ ಅದೇ ಪಾತ್ರ. ನಿಮಗೆ ನೋಡಿದ್ರೆ ಹಾಗನ್ಸಲ್ಲ. ಇಲ್ಲಿ ಏನಾಗ್ತದೆ, ನಾವು ಹೇಳ್ಬೇಕಂತಿರೋದು ಇಷ್ಟೇ, ಒಂದು ಮಗು ಮನಸ್ಸು ಮಾಡತ್ತೆ, ನಮ್ಮ ಊರಿನ ಪ್ರತಿಯೊಬ್ಬರಿಗೂ ನಾನು ಕಲಿಸ್ತೀನಿ ಅಂತ. ಇದಕ್ಕೆ ಕಾರಣ ಏನಿರತ್ತೆ ಅಂದರೆ, ಆಕೆಯನ್ನು ಬೆಳೆಸಿದಂತಹ ಮೇಷ್ಟ್ರು, ಈ ಮೇಷ್ಟ್ರು ಕ್ಯಾರೆಕ್ಟರ್ ಮಾಡಿರ್ತಕ್ಕಂಥವ್ರು ಸಿಹಿ ಕಹಿ ಚಂದ್ರು ಅವರು. ಚಿಕ್ಕಂದಿನಿಂದ ಅವಳನ್ನು ಬೆಳೆಸಿ ತಿದ್ದಿ ಬುದ್ಧಿ ಹೇಳಿ ಅವಳಿಗೊಂದು ಸಂಸ್ಕಾರ ಕೊಟ್ಟು ಅವಳ ಜ್ಞಾನದ ಹಸಿವನ್ನು ನೀಗಿಸೋದಕ್ಕೆ ಅವರೇ ಟ್ಯಾಬ್ಗಳು ಕೊಡ್ತಾರೆ. ಅವಳು ಬೇರೆ ಬೇರೆದೇನೇನೋ ಮನರಂಜನೆಗಲ್ಲ, ಜ್ಞಾನ ಬೆಳೀಲಿ ಅಂತ. ಸೊ ಹಾಗಾಗಿ ಅವಳು ಮೆಂಟಲಿ ಮೆಚ್ಯೂರ್ಡ್, ಮಾನಸಿಕವಾಗಿ ಆಕೆ ಒಂದು ಹಂತಕ್ಕೆ ಪ್ರಬುದ್ಧಳಾಗಿರ್ತಾಳೆ.
ಇದು ಆಕೆಯ ಒಂದು ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನು ನಾವು ಅದನ್ನ ಸರಿಯಾಗಿ ಹೇಗೆ ಅಂತಂದು ರೂಪಿಸಿದ್ದೀವಿ. ಈ ಮಧ್ಯೆ ಒಂದು ಹಂತದಲ್ಲಿ ಏನಾಗ್ತದೆ, ಮೇಷ್ಟ್ರಿಗೆ ಇದ್ದಂಥ ಒಂದು ಕನಸು ಅದು, ನಮ್ಮ ಊರಿನ ಪ್ರತಿಯೊಬ್ಬರನ್ನು ನಾನು ಕನ್ನಡ ಸಾಕ್ಷರನ್ನಾಗಿ ಮಾಡಬೇಕು ಅಂತ. ಅವರು ಆ ರಿಟೈರ್ಮೆಂಟ್ ಹಂತಕ್ಕೆ ಬಂದಾಗ ಇನ್ನು ನನ್ನ ಕೈಯಲ್ಲಿ ಆಗಲ್ಲ, ಮುಗಿದೋಯ್ತು ಅನ್ನುವಾಗ, ಹೇ ನಾನು ಮಾಡ್ತೀನಿ ಅಂತ ಹುಡುಗಿ ಒಂದು ಅಂದ್ಕೊಳ್ಳತ್ತೆ, ಮೋಟಿವೇಶನ್ ತಗೊಳ್ತದೆ.
ಮೋಟಿವೇಶನ್.
ಈಗ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಮೇಷ್ಟ್ರು ಹೇಳ್ತಾರೆ, ಅಯ್ಯೋ ತುಂಬ ದೊಡ್ಡದಮ್ಮ ಅದು, ನನ್ನಿಂದಲೇ ಆಗಿಲ್ಲ, ನಿನ್ನಿಂದ ಆಗತ್ತಾ ಅಂತ. ಪ್ರಯತ್ನ ಮಾಡ್ತೀನಿ ಮೇಷ್ಟ್ರೇ, ಇನ್ನು ಎಷ್ಟು ವರ್ಷ ಆಗಲಿ, ನಾವು ಟ್ರೈಲರ್ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಆಗಲಿ, ನನ್ನ ಕನಸು ನನ್ಸಾಗತ್ತಲ್ವಾ ಅಂತ. ಸೊ ಈಗ ತನ್ನ ಕನಸನ್ನು ನನಸು ಮಾಡಿಕೊಳ್ಳುವಂಥ ದಾರಿಯಲ್ಲಿ ಅವಳು ಸತತವಾಗಿ ಪ್ರಯತ್ನಗಳನ್ನು ಮಾಡೋದಕ್ಕೆ ಶುರು ಮಾಡಿದಾಗ ಅವಳು ಎದುರಿಸುವಂತಹ ಕಷ್ಟ, ನಷ್ಟ, ಸವಾಲು, ನೋವು, ಅವಮಾನ ಇವೆಲ್ಲವೂ ಕೂಡ ಅವಳ ವ್ಯಕ್ತಿತ್ವವನ್ನು ಇನ್ನು ಬೆಳೆಸ್ತಾ ಹೋಗ್ತದೆ. ಅವಳು ಸೊಲ್ಯೂಷನ್ಸ್ ಕಂಡುಹಿಡಿತಾಳೆ, ಹೀಗೆ ಮಾಡಿದ್ರೆ ಹೇಗೆ, ಹೀಗೆ ಮಾಡಿದ್ರೆ ಹೇಗೆ, ನೀವು ತುಂಬ ನಿಮಗೆ ಅದು ಖುಷಿ ಆಗ್ತದೆ. ಅವಳು ಪ್ರತಿ ದೊಡ್ಡ ಸಮಸ್ಯೆಗೆ ಒಂದು ಸರಳ ಪರಿಹಾರ ಇದೆ. ಇದನ್ನು ನಾವಲ್ಲಿ ಹೇಳಕ್ ಹೊರಟಿದ್ದೀವಿ. ತುಂಬ ದೊಡ್ಡ ಸಮಸ್ಯೆಗೆ ಒಂದು ಸರಳ ಪರಿಹಾರ ಇರ್ತದೆ. ಅದೇನು ಅನ್ನುವಂಥದ್ರನ್ನ ಈ ಇದರಲ್ಲಿ ನೋಡ್ಬೇಕು.
ಈ ಕತೆ ನಿಮಗೆ ನೈಜವಾಗಿ ನೋಡಿ ಎಳೆದು ಎಳ್ಕೊಂಡು ಹೋಗಿದ್ದ ಅಥವಾ ಟೋಟಲ್ ಕಾಲ್ಪನಿಕವಾಗಿಯೇ ಮಾಡ್ಕೊಂಡು ಹೋಗಿದ್ದು ನೀವು?
ಇಲ್ಲ ಸರ್, ಇದೊಂದು ಥಾಟ್. ಇದು ಒಂದು ಏಳನೇ ತರಗತಿ ಓದುವಂಥ ಒಂದು ಹುಡುಗಿ ತನ್ನ ಊರಿನ ಪ್ರತಿಯೊಬ್ಬರಿಗೂ ಕಲಿಸಬೇಕು ಅಂತ ಅನ್ಕೊಂಡ್ರೆ ಏನಾಗತ್ತೆ ಅಂತ. ಯಾಕಂದ್ರೆ ಇಂತಹ ಯೋಚನೆಗಳನ್ನು ಬಾಲ್ಯದಲ್ಲಿದ್ದಾಗ ನಾವು ಕೂಡ ಮಾಡಿದ್ದೀವಿ. ಆದರೆ ಆ ಪ್ರಯತ್ನಗಳನ್ನು ಮಾಡೋದಕ್ಕೆ ಅಫ್ಕೋರ್ಸ್ ನಾವು ಒಂದಷ್ಟು ಪ್ರಯತ್ನಗಳು ಮಾಡಿದ್ದೀವಿ. ಸಾಕಷ್ಟು ಜನಕ್ಕೆ ನಾನು ಚಿಕ್ಕವನಾಗಿದ್ದಾಗಲೂ ಹೇಳ್ಕೊಡ್ತೀವಿ, ಇದು ನಮ್ಮ ವಿಷಯ ಬಿಡಿ. ಆದರೆ ಈ ಒಂದು ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿದಾಗ ಅದನ್ನು ದೊಡ್ಡದಾಗಿ ಒಂದು ಸಾಧಿಸ್ಕೊಳ್ಳುವಂಥ ಪ್ರಯತ್ನ. ಇದಕ್ಕೆ ಎಲ್ಲರೂ ಸಹಾಯ ಸಹಕಾರ ಇದೆಲ್ಲ ಬೇಕಾಗ್ತದೆ. ಅದು ಇಲ್ಲಿ ಅಂತಹ ಒಂದು ಸಹಾಯ ಸಹಕಾರ ಒಬ್ಬ ಮೇಷ್ಟ್ರಿಂದ ಸಿಕ್ಕತ್ತೆ, ಅವಳನ್ನು ಪ್ರೀತಿಸೋರಿಂದ ಸಿಕ್ಕತ್ತೆ. ಇಷ್ಟಾಗಿ ನೋವು ಅವಮಾನಗಳು ಬೇರೆ ಬೇರೆ ಕಡೆಯಿಂದ ಸವಾಲುಗಳು ಬರ್ತಾ ಹೋಗತ್ತೆ. ಅವಳು ತಾನೇ ಕಂಡಿಡ್ಕೊಳ್ಳೋ ಪರಿಹಾರಗಳಿದೆಯಲ್ಲ, ಅದು ಅದ್ಭುತವಾಗಿದೆ. ಅದನ್ನು ನೀವು ಚಿತ್ರದಲ್ಲಿ ನೋಡಬೇಕು.
ಇಲ್ಲೆಲ್ಲೋ ಡೈರೆಕ್ಟರ್ಗೆ ಈ ಥಾಟ್ ಡೈರೆಕ್ಟ್ ಚಿಕ್ಕವರಿದ್ದಾಗ ಅಥವಾ ಎಲ್ಲೋ ಕಾಡ್ದಂಥ ಕಥೆನ ಹೇಳಕ್ ಹೊರಟಿದ್ದಾರೆ, ಸಮಾಜದ ಸಿಸ್ಟಮ್ನಲ್ಲಿರುವಂಥ ಲೋಪವನ್ನ ತಿದ್ದಕ್ಕೆ ಹೊರಟಿದ್ದಾರೆ ಅಂತೇಳಿ ಅನಿಸುತ್ತೆ.
ಹೌದು
ಒಂದು ಟ್ರೈಲರ್ ನೋಡಿದಾಗೂ ಹಂಗೆ ಅನಿಸ್ತು ನಮಗೆ.
ಸರ್, ಸರ್ ಇದು ಏನಂದ್ರೆ ಮುಖ್ಯವಾಗಿ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಶಿಕ್ಷಣ ಜಾಗೃತಿಯನ್ನು ಮೂಡಿಸುವಂಥದ್ದು. ಅದರ ಜೊತೆಗೆ ಏನಿದೆಯಪ್ಪ ಅಂದರೆ, ಏನು ಈ ಮಕ್ಕಳಲ್ಲಿ ಒಂದು ಸಾಮಾಜಿಕ ಜವಾಬ್ದಾರಿ ಬೆಳೀಲಿ, ಅವರ ವ್ಯಕ್ತಿತ್ವ ಬೆಳೀಲಿ ದೊಡ್ಡದಾಗಿ. ಅಂದರೆ ಕಲಿಯೋ ಹಂತದಿಂದ ಕಲಿಸೋ ಹಂತಕ್ಕೆ ಮಕ್ಕಳು ಬದಲಾದಾಗ ಅವ್ರು ಯೋಚನೆ ಮಾಡೋ ರೀತಿ ಬದಲಾಗತ್ತೆ, ಅವ್ರ ವ್ಯಕ್ತಿತ್ವ ಗಟ್ಟಿ ಆಗ್ತದೆ, ಮೆಚೂರ್ಡ್ ಆಗ್ತದೆ. ಇದು ಅದಾಗಬೇಕು, ಪ್ರತಿ ಮಕ್ಕಳಲ್ಲಿ ಆ ಥರದ್ದೊಂದು ಆಗಬೇಕು. ಕಲಿಯುವಾಗ ಮಕ್ಕಳಿಗೆ ನಾವು ಏ ಬಾಯಿಲಿ ಅಂತೀವಿ, ನಾನು ಕಲಿಸ್ತೀನಿ ಅಂತ ಬಂದಾಗ ಬನ್ನಿ ಮೇಡಮ್, ಬನ್ನಿ ಮೇಷ್ಟ್ರೆ ಅಂತಂದರೆ ಅವರು ಅನುಭವಿಸುವಂತಹ ಒಂದು ಘನತೆ ಇರ್ತದಲ್ಲ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅಂತಹ ಮಕ್ಕಳುಗಳು ಬರಬೇಕು, ಇದು ನಮ್ಮ ಉದ್ದೇಶ. ಮತ್ತು ಇಂತಹ ಮಕ್ಕಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ಗುರುಗಳು ಬರಬೇಕು, ಮೇಷ್ಟ್ರುಗಳು ಬರಬೇಕು, ಇದು ನಮ್ಮ ಒಂದು ಆಸೆ, ಆಶಯ. ಸೊ ಅದಕ್ಕೆ ಇದು ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ. ಪ್ರತಿಯೊಬ್ಬರಲ್ಲೂ ಕೂಡ ಅಂದರೆ ಇಂದಿನ ದಿನಗಳಲ್ಲಿ ಸುಮ್ಮನೆ ಹೇಳ್ತೀವಿ ಕನ್ನಡ ಎಲ್ಲರೂ ಇಲ್ಲ, ನಾವು ಓದ್ತಾ ಇದ್ದಂಥ ಹಳ್ಳಿನಲ್ಲಿ ಫಿಫ್ಟಿ ಪರ್ಸೆಂಟು ಬರ್ತಿರ್ಲಿಲ್ಲ ಓದೋಕ್ಕೆ ಬರೆಯೋಕ್ಕೆ. ನಾವು ಶೂಟಿಂಗ್ ಮಾಡ್ತಾ ಇದ್ದ ಮನೆ ಇರ್ಬೋದು, ಎದುರುಗಡೆ ಮನೆ ಇರ್ಬೋದು, ಪಕ್ಕದ ಮನೆ ಇರ್ಬೋದು, ಇವರೆಲ್ಲ ಇದ್ರ ಕಡೆ ಅದೇ. ಬಟ್ ಸರ್ಕಾರದ ಇದರಲ್ಲಿ ಏನಿರುತ್ತೆ ಅಂದರೆ ಎಪ್ಪತ್ತೈದು ಪರ್ಸೆಂಟು ಸಾಕ್ಷರತೆ ಇದೆ ಇಡೀ ಕರ್ನಾಟಕದಲ್ಲಿ. ಅದಲ್ಲ, ಅದು ಅದಾಗ್ತಾ ಇಲ್ಲ ಅದು. ಸೊ ಅದನ್ನೆಲ್ಲವನ್ನು ನಾವು ತಂದಿದ್ದೀವಿ. ಆಮೇಲೆ ಈಗ ಸಿಟಿಗಳಲ್ಲಂತೂ ಇನ್ನು ಬೇರೆನೇ ಮುಗಿದೋಯ್ತು. ಯಾವಾಗ ಇಂಗ್ಲೀಷ್ ಎಜುಕೇಷನ್ ಅನ್ನುವಂಥದ್ದು ಮುನ್ನೆಲೆಗೆ ಬಂದಿದೆ, ಕನ್ನಡ ಓದೋದು ಬರೆಯೋದು ಕಮ್ಮಿ ಆಗಿದೆ.
ಓಕೆ, ಏಳನೇ ತರಗತಿ ಕತೆ ನಡೀತಾ ಇದೆ, ಸಮಾಜಕ್ಕೆ ಏನೋ ಸಂದೇಶ ಕೊಡ್ತಾರೆ. ಇವರ ಪಾತ್ರವನ್ನು ನೋಡಿದಾಗ ರಾಜಕೀಯ ವ್ಯಕ್ತಿನ ಅಥವಾ ಲೀಡರ್ ಅಥವಾ ಸ್ಕೂಲ್ನಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರ ಏನಾಗಿರ್ತಾರೆ ಅಂತ ನೀವು ಸರ್?
ನಾನು ನಾನು ಅವ್ರ ಅವ್ರ ಪಾತ್ರದ ಒಂದು ಪರಿಚಯ ನಿಮಗೆ ಮಾಡಿಕೊಟ್ಬಿಟ್ಟು ಅದು ಹೇಗೆ ಹುಟ್ಟಿತು ಅಂತ, ಆಮೇಲೆ ಅವ್ರಿಗೆ ಅದರ ಅನುಭವಗಳನ್ನು ಹೇಳೋದು ಕೊಡ್ತೀನಿ. ಈ ಸಿ ಈ ಇದರಲ್ಲಿ ನಾವು ಕಥೆಯೇ ಹೀರೋ. ಈಗ ನೀವು ನೋಡಿದಾಗೆ ಆ ಕಥೆಯ ಆ ಪಾತ್ರವಾಗಿ ಆಕೆ ಒಂದು ಹೀರೋಯಿನ್. ಈಗ ಅವಳ ಪ್ರಯತ್ನಕ್ಕೆ ಒಂದು ಒಂದು ಗಟ್ಟಿಯಾದಂತಹ ಒಂದು ಏನು ಆ ಕಥೆ ನಡೀತಾ ಇರ್ತದೆ, ಅದರ ಮಧ್ಯೆ ಒಂದಷ್ಟು ಅಡೆತಡೆಗಳು, ಸವಾಲುಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅಂತಹ ಅಡೆತಡೆಗಳು, ಸವಾಲುಗಳನ್ನು ಸೃಷ್ಟಿಸಿದಂತಹ ಒಬ್ಬ ಕ್ರಾಂತಿಕಾರಿ ಯುವಕ ಆತ. ಈ ಕ್ರಾಂತಿಕಾರಿ ಯುವಕ ಅವನದೇ ಆದಂಥ ಬೇರೆ ಉದ್ದೇಶಗಳು, ಅವನು ಒಳ್ಳೆಯವನ ಕೆಟ್ಟವನ, ಯಾಕೆ ಹೀಗೆ, ಏನು ಅವನ ಹೋರಾಟ ಏನು, ಎಲ್ಲಿತ್ತು ಅವನ ಸಮಸ್ಯೆಗಳೇನು, ಇದೆಲ್ಲವನ್ನ ಕೂಡ ನಾವು ಒಬ್ಬ ಏನು ಆ್ಯಂಗ್ರಿ ಯಂಗ್ ಮ್ಯಾನ್ ಅಂತ ಏನು ಏನು ಪ್ರತಿನಾಯಕ ಅಂತ ಅಮಿತಾಬ್ ಬಚ್ಚನ್ಗೆ ಏನಿತ್ತಲ್ಲ ಆ ರಾಮ, ಇದು ನಮ್ಮ ಸಿನಿಮಾದ ನೋಡಿದಂಥ ಕೆಲವರು ಕೇಳಿದ್ರು ಅದು, ಸರ್ ಇದು ರಾಮಾಚಾರಿನಲ್ಲಿ ವಿಷ್ಣುವರ್ಧನ್ ಅವ್ರು ಇತ್ತಲ್ಲ ಆ ಥರ ಪಾತ್ರ ಇದೆ, ಇವ್ರ ಪಾತ್ರ ಏನು ಉರಿತಾ ಇರುತ್ತಲ್ಲ, ಇದು ಇದು ಹೆಂಗೊಳಿತು ನಿಮ್ಗೆ ಅಲ್ಲಿಂದ ಸ್ಫೂರ್ತಿನ ಅಂದರು. ಅವಾಗ ಯೋಚನೆ ಮಾಡಿದೆ ನಾನು, ಅರೆ ಹೌದಾ ಆಗ್ಬೋದು ಅಂತ. ಯಾಕೆಂದರೆ ಪಾತ್ರ ಆಗಿದೆ, ಅಂತಹ ಒಂದು ಒಳ್ಳೆ ಪಾತ್ರವನ್ನು ರೋಹಿತ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಆ ಹುಡುಗಿಯ ಅಭಿನಯ ಅತ್ಯಂತ ಭಾವಪೂರ್ಣವಾಗಿದೆ, ಅದ್ರ ಬಗ್ಗೆ ದೂಸರ ಮಾತಿಲ್ಲ.
ಅದೇ ರೀತಿ ಸಮರ್ಥವಾದಂಥ ಒಂದು ಆವೇಶದ ಅಭಿನಯ ಪರ್ಫಾರ್ಮೆನ್ಸನ್ನು ರೋಹಿತ್ ಕೂಡ ಕೊಟ್ಟಿದ್ದಾರೆ. ಆ ವಿಷಯದಲ್ಲಿ ಮಾತಾಡೋ ಹಾಗಿಲ್ಲ. ಸಿಹಿ ಕಹಿ ಚಂದ್ರು ಅವರು ಸೇರಿದ ಹಾಗೆ ಇನ್ನೆಲ್ಲರೂ ಕೂಡ ತಮ್ಮ ಪಾತ್ರಕ್ಕೆ ತುಂಬ ನ್ಯಾಯ ಒದಗಿಸಿದ್ದಾರೆ. ಎಲ್ಲ ಪಾತ್ರಧಾರಿಗಳ ಅಭಿನಯ ಚೆನ್ನಾಗಿದೆ.
ಕಲಾವಿದರ ಸಂಘದಲ್ಲಿ ಟ್ರೈಲರ್ ನೋಡಿದವರು ಸಕ್ಕತ್ತಾಗಿದೆ ನಿಮ್ಮ ಎಂಟ್ರಿ, ಆ ಸೀನ್ಸು, ಈ ಎಜುಕೇಶನ್ ಅನ್ನೋ ಕಾನ್ಸೆಪ್ಟ್ ಒಳಗಡೆ ಇವು ಫೈಟ್, ಆ ಕ್ರಾಂತಿಕಾರಿ ಹೋರಾಟ ಏನಿರ್ಬೋದು ಅಂತ ಒಂದು ರೀತಿಯಲ್ಲಿ ಕ್ಯೂರಿಯಾಸಿಟಿ ಮೂಡಿಸುವಂಥ ಕ್ಯಾರೆಕ್ಟರ್ ನಿಮ್ದು.
ಹ್ಮ್
ಯಾವ ರೀತಿ ಆಯ್ತು ಆ ಕ್ಯಾರೆಕ್ಟರ್, ಚಾಲೆಂಜಿಂಗ್ ಹೇಗಿತ್ತು?
ಆ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಸರ್, ಈಗ ನಾವು daily life daily day day to day ಲೈಫಲ್ಲಿ ನೋಡ್ತಾ ಇರ್ತೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ಎಲ್ಲಾದ್ರೂ ಕೊಟ್ಟಾಗ ಅದ್ರಲ್ಲಿ ಯಾರೋ ಬಂದು ಅಡ್ಡ ಇಡೋದು, ಇಲ್ಲ ಅವ್ರ ಲಂಚ ಅದು ಇದು ಕೇಳೋದು, ಆ ಥರ ಇರುತ್ತೆ. ನಾವು ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಎಷ್ಟು ನಿಜಾಯಿತಿಯಾಗಿ ಕೆಲಸ ಮಾಡಿದ್ರು ಅಲ್ಲಿ ಬರೋ ಫ್ರಸ್ಟ್ರೇಷನ್ ಏನಿದೆಯಲ್ಲ, ಅಲ್ಲಿಂದ ಆ ಕ್ಯಾರೆಕ್ಟರ್ಗೆ ಆ ರಾಜಕೀಯ ನೀವೇನಂದ್ರಲ್ಲ, ರಾಜಕೀಯ ಅಲ್ಲ, ಹೋರಾಟಗಾರ ಅಷ್ಟೇ ಅದು.
ಅಲ್ಲ, ಆ್ಯಕ್ಚುಲಿ ಏನಾಗಿರತ್ತಂದ್ರೆ ಆ, ಅನ್ಯಾಯಕ್ಕೊಳಗಾಗ್ತಾರೆ ಪ್ರತಿಯೊಬ್ಬರು ಸಮಾಜದಲ್ಲಿ, ಹೌದಾ? ಕಾರಣವೋ ಅಕ ವಿನಾಕಾರಣವೋ. ಹೀಗ ಆದಾಗ ಕೆಲವರು ನೋವಿನಲ್ಲಿ ಕಳೆದು ಹೋಗ್ತಾರೆ, ಕೆಲವರು ಸಿಡಿದು ಬೆಳೀತಾರೆ. ಅದೇನೇ ಆ ಪಾತ್ರದಲ್ಲಿ ಇಬ್ರಿಗೂ ಒಂದೇ ಅನ್ಯಾಯ, ಅವನು ಕುಸಿದು ಸೋಲ್ತಾ ಹೋದ, ನಾನು ಸಿಡಿದು ಬೆಳೀತಾ ಹೋದೆ ಅಂತ ಒಂದು ಆ ಸಾಲನ್ನು ಸೇರಿಸಿದ್ದೀವಿ. ಆ ರೀತಿ ಸಿಡಿದು ಬೆಳೀತು ತನ್ನದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳುವ ಕ್ರಾಂತಿಕಾರಿ ಯುವಕನ ಕಥೆ ಅದು. ಅನ್ಯಾಯಕ್ಕೊಳಗಾದವನು ಆ ಪ್ರತಿಭಟನೆಯನ್ನ ಅವನು ಗುರಿ ಇಟ್ಕೊಂಡಿರ್ತಾನೆ ಸಮಾಜದ ಒಳಿತಿಗಾಗಿ. ಆ ರೀತಿಯ ಒಂದು ಪಾತ್ರ.
ಹೋಗ್ತಾ ಹೋಗ್ತಾ ಏಳನೇ ತರಗತಿ ಭಾರತಿ ಟೀಚರ್ ಅವ್ರಿಗೇನಾದ್ರು ಸಪೋರ್ಟ್ ಮಾಡೋ ರೀತಿ ಏನೋ ಗೊತ್ತಾ? ಕಂಪ್ಲೀಟ್ಲಿ ಅಪೋಸಿಟ್ ಹೋಗುವಂಥ ಕ್ಯಾರೆಕ್ಟರ್ ನಿಮ್ದು.
ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕದು
ಅದು ಸಿನಿಮಾ ನೋಡಬೇಕು, ಅವ್ರಿಗೆ ಹೆಂಗೆ ಆ ಕಥೆಯಲ್ಲಿ ಆ ಭಾರತಿ ಡ್ರೀಮಲ್ಲಿ ನಾನು ಹೆಂಗೆ ಇನ್ವಾಲ್ವ್ ಮಾಡ್ತೀನಿ ಅಂತ. ಬಟ್ ಅದೇ ಆ ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ನಲ್ಲ, ಈಗ ಭಾರತಿ ಅನ್ನೋ ಒಂದು ಕ್ಯಾರೆಕ್ಟರು ಏಳನೇ ಕ್ಲಾಸ್ ಓದ್ತಿರ್ತಾಳೆ. ನಾನು ಇಷ್ಟು ದೊಡ್ಡದಾಗಿ ಕನಸು ಕಾಣ್ತಾ ಇದ್ದಾಳೆ, ಅಷ್ಟು ದೊಡ್ಡದಾಗಿ ಕೆಲಸ ಮಾಡ್ತೀನಿ ಅಂದ್ರೆ ಸುಮ್ಮನೆ ಆಗ್ಬಿಡುತ್ತಾ?
ಹಾಗಾಗಿ ಹೌದು
ಇದೆಲ್ಲ ದಾಟೋಗ್ಬೇಕಲ್ವಾ? ಅದೇನೇನು ದಾಟೋಗ್ಬೇಕು ಅನ್ನೋದು ನೋಡ್ಬೇಕಂದ್ರೆ ಅದು ಸಿನಿಮಾ ನೋಡಿ.
ಸರ್, ಪ್ರೆಸೆಂಟ್ ಸಿಚುವೇಶನ್ ಅಂತ ಬಂದಾಗ ಸ್ಕೂಲು ಕಾಲೇಜು ಯಾವುದೇ ಇರಲಿ, ಎಜುಕೇಶನ್ ಸಿಸ್ಟಮ್ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡುವಂಥದ್ದಾಗಿದೆ. ನೀವು ಈಗ ಎಜುಕೇಶನ್ ಒಂದು ಸಮಾಜದ ಒಂದು ಪಾಠ ಇಟ್ಕೊಂಡು ಒಂದು ಕತೆ ಮಾಡ್ತಾ ಇದ್ದೀರಾ, ಫಿಲಿಮ್ ಮಾಡಿದ್ದೀರಾ. ಈಗಿನ ಸಿಸ್ಟಮ್ ಸರಿ ಇದೆ ಅಂತೀರಾ?
ಸರ್. ನಾವು ನಾನು
ಯಾಕಂದ್ರೆ ಆಪ್ಟ್ ಆಗಿರೋದ್ರಿಂದ ಫಿಲಿಂ
ಸರ್, ನಾನು ಸಿಸ್ಟಮ್ ಬಗ್ಗೆ ಮಾತಾಡುವಂಥದ್ದು ಈಗ ಅದು ಅಗತ್ಯ. ನಾವು ಇಡೀ ಸಿಸ್ಟಮನ್ನು ಬದಲಾಯಿಸೋದಕ್ಕೆ ಆ ಪ್ರಯತ್ನ ಮಾಡ್ತಿಲ್ಲ. ಆದರೆ ನಮ್ಮ ಪ್ರಯತ್ನ ಏನಿದೆಯಪ್ಪ ಅಂದರೆ, ಸದ್ಯಕ್ಕೆ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರೂ ಕೂಡ ಕನ್ನಡ ಕಲಿಯೋ ಹಾಗೆ ಆಗಬೇಕು. ಇದು ನಮ್ಮ ಆಶಯ ಮತ್ತು ಉದ್ದೇಶ. ಇದು ಹೇಗೆ ಸಾಧ್ಯ ಅನ್ನೋದಕ್ಕೆ ನಾವು ಒಂದು ಥಾಟ್ ಇಟ್ಕೊಂಡಿದ್ದೀವಿ. ಏನು, ಒಂದು ಹುಡುಗಿ ಮನಸ್ಸು ಮಾಡಿದ್ರೆ ಒಂದು ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಸಾಕ್ಷರನ್ನಾಗಿ ಮಾಡ್ತಾಳೆ. ಇಡೀ ಸಿನಿಮಾದ ಕೊನೆಯಲ್ಲಿ ಆ ಹುಡುಗಿ ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಒಂದು ಮನವಿ ಕೊಡ್ತಾಳೆ. ಏನಪ್ಪಾ ಅಂದರೆ, ನಾನು ಪ್ರಯತ್ನ ಮಾಡಿ ಒಂದು ಹಳ್ಳಿಯನ್ನು ಬದಲಾಯಿಸಿದೆ, ಹಾಗೇನೆ ನನ್ನ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ, ಪ್ರತಿ ಮಕ್ಕಳು ಕೂಡ ಈ ರೀತಿ ಯೋಚನೆ ಮಾಡಿ ಕನಿಷ್ಠ ಹತ್ತತ್ತು ಜನಕ್ಕೆ ಕಲಿಸಿದ್ರೆ ಇನ್ನು ಐದು ವರ್ಷದಲ್ಲಿ ಕರ್ನಾಟಕದ ತುಂಬ ಕನ್ನಡಿಗರು ಇರೋ ಹಾಗಾಗತ್ತೆ. ಇದಕ್ಕೆ ನೀವು ಸರ್ಕಾರದಿಂದ ಏನಾದರೂ ಒಂದು ಪ್ರಯತ್ನ ಮಾಡಿ ಅಂತ ಮನವಿಯನ್ನ ಕೇಳ್ತಾಳೆ. ಇದು ವಿಚಾರ. ಸೊ ಇಲ್ಲಿ ನಾವು ಆ ರೀತಿಯ ಜಾಗೃತಿ, ಕನ್ನಡ ಜಾಗೃತಿ ಮಕ್ಕಳುಗಳಲ್ಲಿ ಬರಲಿ, ಮತ್ತೆ ಅಂತಹ ಮಕ್ಕಳನ್ನ ಗುರುತಿಸಿ ಗುರುಗಳು ಮಾರ್ಗದರ್ಶನ ಮಾಡಲಿ. ಇದು ಎರಡು ಆಸೆ ನಮಗೆ. ಒಂದು ಮಗು ಹತ್ತು ಜನಕ್ಕೆ ಕಲಿಸೋ ಹಾಗೆ ಆಗಬೇಕು. ಇಂತಹ ಒಂದು ಹತ್ತು ಮಕ್ಕಳನ್ನ ಗುರುತಿಸಿ ಯಾರಾದರೂ ಒಬ್ಬ ಶಿಕ್ಷಕರು ಅವರನ್ನು ಪ್ರೋತ್ಸಾಹಿಸಬೇಕು. ಅಂದರೆ ಒಬ್ಬ ಶಿಕ್ಷಕರು ಮನಸ್ಸು ಮಾಡಿದ್ರೆ ಒಂದು ನೂರು ಜನ ಇನ್ನೂರು ಎರಡು ತಿಂಗಳಲ್ಲಿ ಸಾಕ್ಷರರಾಗ್ತಾರೆ, ನೂರು ಜನ. ಸೊ ಈ ರೀತಿಯ ಬದಲಾವಣೆಯ ಆಶಯ ನಮ್ಮ ಸಿನಿಮಾಗಿದೆ.
ಸಿ ಕಹಿ ಚಂದ್ರು ಸರ್ ಮತ್ತು ಜಿ ಜಿ ರಾಮಲಿಂಗಲ್ ಅವರು ಮಕ್ಕಳಿದ್ದಾರೆ, ಅವ್ರ ಬಗ್ಗೆ ಏನು ಸರ್? ಸಿ ಕಹಿ ಚಂದ್ರು ಸರ್ನೇ ಈ ಪಾತ್ರಕ್ಕೆ ಹಾಕ್ಬೇಕು, ಸೂಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಯಾವಾಗ ಕಲ್ಪನೆ ಬಂದಿದ್ದು ಅಂತ? ಕತೆ ಬರೆಯೋ ಟೈಮಲ್ಲೇನೋ ಅಥವಾ ನೋಡಿದ?
ಸರ್, ಇಲ್ಲ, ಕತೆ ಬರೆಯೋ ಟೈಮಲ್ಲಿ ಇದ್ದಂಥದ್ದಲ್ಲ. ನಮಗೆ ಆ ಕತೆ ಮಾಡಿದಾಗ ಅಲ್ಲಿ ಸಿಹಿ ಕಹಿ ಚಂದ್ರು ಅವರು ಈ ಮಗುವಿನ ಪಾತ್ರವನ್ನ, ಅವಳ ವ್ಯಕ್ತಿತ್ವವನ್ನು ರೂಪಿಸಿದಂತಹ ಗುರು ಅವರು. Is A teacher, ಅವರೊಬ್ಬರು ಶಿಕ್ಷಕರು. ಅಲ್ಲಿ ಏನಾಗಿರ್ತದೆ, ಆ ಮಗು ಬಂದು ತಂದೆಯನ್ನ ಕಳ್ಕೊಳ್ತಾಳೆ. ತಂದೆ ಈ ಮೇಷ್ಟ್ರ ಸ್ನೇಹಿತ. ಸೊ ಈಗ ಆ ಮಗುವನ್ನ ಬೆಳೆಸುವಂಥದ್ದು, ಪೋಷಿಸುವಂಥದ್ದು, ಈ ಇದ್ರ ಪ್ರಯತ್ನವನ್ನು ಅವ್ರು ಮಾಡ್ತಾರೆ. ಅದು ಹಾಗೆ ಮಾಡ್ಕೊಂಡು ಬರುವಾಗ ಅವಳ ವ್ಯಕ್ತಿತ್ವವನ್ನು ರೂಪಿಸಿದಂಥವ್ರು ಅವರು. ಅವ್ರು ಹೆಂಗೆ ರೂಪಿಸ್ತಾರೆ ಅನ್ನುವಂಥದ್ದೆಲ್ಲ ಚೆನ್ನಾಗಿದೆ. ಅಂದರೆ ಆ ಮಕ್ಕಳಿಗೆ ಏನೇನೆಲ್ಲ ಆಮಿಷಗಳನ್ನು ಒಡ್ಡಬೇಕು. ಆ ಸಿನಿಮಾದಲ್ಲಿ ಅದೇ ಪಾಯಿಂಟ್ ಇರೋದು. ನೀವು ಹೆಂಗೆ ನಮಗೆ ವಿದ್ಯೆ ಕಲಿಸ್ತಿದ್ರೋ ಅದೇ ರೀತಿ ನಾನು ಇಡೀ ಊರವ್ರಿಗೆ ವಿದ್ಯೆ ಕಲಿಸೋ ಪ್ರಯತ್ನ ಮಾಡಿದೆ, ನಿಮ್ಮ ಹಾಗೇನೆ ನಾನು ಆಮಿಷಗಳು ಒಡ್ಡದೆ, ಅದಕ್ಕೆ ಯಾರ್ಯಾರು ಹಿಡಿಬೇಕು ಹಿಡದೆ, ಈ ಥರದ್ದೆಲ್ಲ ಒಂದು ತುಂಬ ಒಳ್ಳೊಳ್ಳೆ ಪಾಯಿಂಟ್ಗಳಿದೆ. ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಕರೆ ಅರೆ ಹೌದಲ್ಲ ಅಂದರೆ ಒಂದು ದೊಡ್ಡ ಸಮಸ್ಯೆಗೆ ಒಂದು ಸಣ್ಣ ಪರಿಹಾರ ಇರುತ್ತೆ, ಸರಳವಾದಂಥ ಪರಿಹಾರ.
ಸರ್, ನೀವು ಈ ಭಾರತಿ ಟೀಚರ್ ಫಿಲಿಂ ಮಾಡೋಕ್ಕಿಂತ ಮುಂಚೆ ಬೇರೆ ಏನಾದರೂ ಮಾಡ್ತಿದ್ರೆ, ಬೇರೆ ಫಿಲಿಮ್ಗಳನ್ನು ಮಾಡಿದ್ದೀರಾ?
ಸರ್. ಸರ್, ಇದೇ ನನ್ನ ಮೊದಲನೇ ಸಿನಿಮಾ. ಇದ್ರ ಮುಂಚೆ ನಾನು ಒಂದು ಚಿಕ್ಕ ಆ, ಶ್ರೀರಾಮನ್ ಕ್ಯಾರೆಕ್ಟರ್ ಮಾಡಿದ್ದೆ, ಆ, ಜೈ ಹನು- ಆ, ಹನುಮಾನ್ ಸಾಂಗ್ ಅಂತ, ಮಹಾವೀರ ಹನುಮಾನ್ ಅಂತ ಕನ್ನಡ ಸಾಂಗ್. ಸೊ ಇದೇ ನನ್ನ ಫಸ್ಟ್ ಫಿಲಿಮ್ ಆಗಿತ್ತು. ಬಟ್ ನಾನು ಇದಕ್ಕೆ ಬೇಕಾಗಿದ್ದ ಟ್ರೈನಿಂಗು, ಆ್ಯಕ್ಟಿಂಗಲ್ಲಿರ್ಬೋದು, ಫೈಟು, ಡ್ಯಾನ್ಸು, ಅದನ್ನೆಲ್ಲ ನಾನು ತೊಗೊಂಡಿದ್ದೆ.
ಫಸ್ಟ್ ಟೈಮ್ ಕತೆ ಹೇಳಿದಾಗ ಈ ಭಾರತಿ ಟೀಚರ್ ಏಳನೇ ತರಗತಿ, ಇದು ಚಿಲ್ಡ್ರನ್ ಫಿಲಿಮ್ ಆಗುತ್ತೆ, ಅವಾರ್ಡ್ ಫಿಲಿಮ್ ಆಗುತ್ತೆ, ಆ ಥರ ಏನಾದರೂ ಕಾನ್ಸೆಪ್ಟ್ ಬಂತ, ಥಿಂಕ್ ಬಂತ, ಅಥವಾ ಇದು ದೊಡ್ಡ ಬಿಗ್ ಫಿಲಿಮ್ ಅಂತೇಳಿ ಸ್ಕ್ರಿಪ್ಟ್ ಸ್ಕ್ರೀನ್ ಪ್ಲೇ ಕೇಳಿದಾಗ ಅನಿಸಿ ಮಾಡಿದ್ರ?
ಹಾಂ ಹಾಂ ಆ ಕ್ಯಾರೆಕ್ಟರ್ ಹೇಳ್ದ ಸರ್, ಕ್ಯಾರೆಕ್ಟರೈಸೇಷನ್. ಸೊ ಅದು ಮಾಡ್ಲೇಬೇಕನ್ಸ್ತು. ಡೇ ಟು ಡೇ ಲೈಫ್ ನೋಡಿದಾಗ ಅವರು ಆಡಿಯನ್ಸ್ನವ್ರು ಅದ್ರಲ್ಲಿ ನೋಡ್ಕೋತಾರೆ,
ಕಾನ್ಫಿಡೆಂಟ್ ಹುಡ್ತು, ಇದು ರಿಜಿಸ್ಟರ್ ಆಗುತ್ತೆ ನನ್ನ ಕ್ಯಾರೆಕ್ಟರ್.
ರಿಜಿಸ್ಟರ್ ಆಗುತ್ತೆ. ಸೊ ಅದಕ್ಕೆ ನಾನು ಈ ಕ್ಯಾರೆಕ್ಟರ್ ಒಪ್ಕೊಂಡಿದ್ದು. ಅಂದ್ರೆ ನನಗೂ ಫಸ್ಟ್ ಫಿಲಿಮ್ ಅಲ್ವಾ, ಮಾಡಲೇಬೇಕಿತ್ತು, ಮಾಡಿದೆ.
ಹಾಂ,
ಬಟ್ ಅದೇ ನಮ್ ನನ್ ಬೆಸ್ಟ್ ಕೊಟ್ಟಿದ್ದೀನಿ. ಹೇಗೆ ಅದನ್ನ ಕನ್ವೆ ಮಾಡಬೇಕು ಮಿಗತಾ ಈ
ಒಂದು ಒಳ್ಳೆಯ ಅನುಭವದ ಮೂಲಕ ಚಿತ್ರರಂಗಕ್ಕೆ ಗುರುತಿಸ್ಕೊಳ್ಳುವಂತಹ ಪಾತ್ರದ ಮೂಲಕ ಕಾಣಿಸ್ಕೊಳ್ಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿತ್ತು.
ರಿಜಿಸ್ಟರ್ ಆಗುತ್ತೆ.
ಅದಕ್ಕೆ ಅವರಲ್ಲಿ ಸಾಮರ್ಥ್ಯನೂ ಇದೆ ಅಂತ ನಮಗನ್ಸಿದ್ರಿಂದ ಈ ಪಾತ್ರಕ್ಕೆ ಅವರನ್ನು ಆಯ್ಕೆ ಮಾಡ್ಕೊಂಡ್ವಿ, ಬೆಳೆಸಿದ್ವಿ. ಈಗ ನೀವು ಚಿತ್ರದಲ್ಲಿ ನೋಡ್ಬೋದು ಎಂಥ ಒಳ್ಳೆ ಅಭಿನಯ ನೀಡಿದ್ದಾರೆ ಅಂತ, ಗುರುತಿಸ್ಕೊಳ್ಳುವಂಥ ಪಾತ್ರ.
ಎಷ್ಟನೇ ತರಗತಿ, ಸಾರಿ, ಎಷ್ಟನೇ ಡೇಟ್ಗೆ ರಿಲೀಸ್ ಆಗ್ತಾ ಇದೆ ಸರ್ ತರಗತಿ ತರಗತಿ ಅಂತೇಳಿ?
ಸರ್
ವೀಕ್ಷಕರನ್ನ ಯಾವ ರೀತಿ ಕರಿತೀರಾ ಸರ್ ಸಿನಿಮಾ ನೋಡೋಕೆ?
ಆ
ವೀಕ್ಷಕರನ್ನ ಯಾವ ರೀತಿ ಕರಿತೀರಾ ಸರ್ ಸಿನಿಮಾ ನೋಡೋಕೆ?
ಸರ್, ಇದು ನಾನು ಆಗಲೇ ಹೇಳಿದೆ, ಈ ಸಿನಿಮಾ ಕನ್ನಡ ಜಾಗೃತಿಯ ಮೂಲ ಆಶಯ ಇರುವಂತಹ ಸಿನಿಮಾ. ಸೊ ಹಾಗಾಗಿ ನಾನು ಪ್ರತಿ ಕನ್ನಡಿಗರನ್ನು ಕೂಡ ನಾನು ಈ ಚಿತ್ರ ನೋಡೋದಕ್ಕೆ ಆಹ್ವಾನಿಸ್ತೀನಿ. ಯಾಕೆ ಮಕ್ಕಳುಗಳು ಯಾಕೆ ನೋಡಬೇಕು, ಮಕ್ಕಳುಗಳು ಯಾಕೆ ನೋಡಬೇಕಪ್ಪ ಅಂದರೆ, ಈ ರೀತಿ ಅವರು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಹಂಬಲಕ್ಕೆ ಈ ಚಿತ್ರ ಒಂದು ಸ್ಫೂರ್ತಿಯಾಗಲಿ. ಇಷ್ಟು ಮಾಡ್ಬೋದಲ್ವ? ನಾವೇನೋ ಒಂದು ಕತೆ ಹೇಳ್ತೀವಿ, ಏ ನೀನು ಹಿಂಗಿರಬೇಕು, ಹಂಗಿರಬೇಕು, ಗಾಂಧಿ ಥರ ಇರಬೇಕು, ಇವ್ರ ಥರ ಇರಬೇಕು ಅಂದ್ರೆ ಒಂದು ಕತೆ ಹೇಳ್ತೀವಲ್ವ, ಆ ರೀತಿಯ ಒಂದು ಪರಿಣಾಮಕಾರಿ ಕತೆ ಇದು ಅಂತ ನಮ್ಗೆ ಅನ್ನಿಸ್ತದೆ. ಸೊ ಹಾಗಾಗಿ ಮಕ್ಕಳು ಇದನ್ನು ನೋಡಿ ಸ್ಫೂರ್ತಿಗೊಂಡು ನಾನು ಕನಿಷ್ಠ ಹತ್ತತ್ತು ಜನಕ್ಕೆ ವಿದ್ಯೆ ಕಲಿಸ್ತೀನಿ ಅಂತ ಮನಸ್ಸು ಮಾಡಬೇಕು.
ಸರ್ಕಾರಕ್ಕೆ ಏನಾದ್ರು
ಇದು ಒಂದು ನಿಮಿಷ ಈ ಇದಕ್ಕೆ ಮಾಡಬೇಕು. ಹಾಗೆ ಅದೇ ರೀತಿ ಏನು ಶಿಕ್ಷಕರು ಅವ್ರಿಗೂ ಕೂಡ ಸ್ಫೂರ್ತಿಯಾಗಿ ಈ ಥರ ಒಂದು ಹತ್ತತ್ತು ಮಕ್ಕಳನ್ನು ನಾನು ಪ್ರೋತ್ಸಾಹಿಸ್ತೀನಿ ಅಂತ ಅವರು ಒಂದು ಪ್ರಯತ್ನ ಮಾಡಬೇಕು. ಪೋಷಕರು ಯಾಕೆ ನೋಡಬೇಕು ಅಂದ್ರೆ ಅಂಥ ಮಕ್ಳಿಗೆ ಅವ್ರ ಪ್ರೋತ್ಸಾಹ ಮನೆಯಲ್ಲಿ ಮೊದಲು ಕೊಡ್ಬೇಕಲ್ವಾ. ನಿನಗೆ ಯಾಕೆ ಬೇಕು ತಲಾಟೆ ಅಂತನ್ನೋ ಅದೇನೆ ಅವರು ಪ್ರೋತ್ಸಾಹಿಸ್ಬೇಕು. ಯಾಕೆ ಅಂದರೆ ಅವ್ರಿಗೆ ಒಂದು ವಿಷಯ ಹೇಳಬೇಕು, ಕಲಿಯೋ ಹಂತದಿಂದ ಮಕ್ಕಳು ಕಲಿಸೋ ಹಂತಕ್ಕೆ ಬದಲಾಗ್ತಾರಲ್ಲ, ಆಗ ಅವರ ಇಡೀ ವ್ಯಕ್ತಿತ್ವ ಬದಲಾಗ್ತದೆ, ಘನವಾಗ್ತದೆ, ಅವ್ರಿಗೆ ಒಂದು ಸಾಮಾಜಿಕ ಜವಾಬ್ದಾರಿ ಬರ್ತದೆ, ಸಾಮಾಜಿಕ ಪ್ರಜ್ಞೆ ಬರ್ತದೆ.
ಕಲಿಕೆ
ಅವರು ಒಳ್ಳೆಯ ನಾಗರಿಕರಾಗ್ತಾರೆ ಅಲ್ವಾ? ಕಲಿಯೋ ಹಂತದಿಂದ ಅವರು ಕಲಿಸೋ ಹಂತಕ್ಕೆ ಬದಲಾಗ್ತಾರೆ. ಇದು ನಮ್ಮ ಉದ್ದೇಶ.
ಸರ್ಕಾರಕ್ಕೆ ಮನವಿ ಮಾಡಿದ್ರು ಸರ್, ಎಲ್ಲ ಸ್ಕೂಲ್ಗಳಿಗೆ ತೋರಿಸ್ಬೇಕು ಎಲ್ಲ.
ಹೌದು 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 ನಾವು ಇದೇ ಕಾರಣಕ್ಕೇನೆ ಸರ್ಕಾರವನ್ನ, ಕನ್ನಡ ಸಂಘ ಸಂಸ್ಥೆಗಳನ್ನ, ಎಲ್ಲ ಸಂಘ ಸಂಸ್ಥೆಗಳನ್ನ ಕೂಡ ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ. ಮತ್ತು ಅವರೆಲ್ಲರಲ್ಲೂ ಕೂಡ ನಾವು ಇದೇ ಮನವಿಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಒಂದು ಸರಿಯಾದಂತಹ ಒಂದು ಯೋಜನೆಯನ್ನು ಕೂಡ ನಾವು ಅಂದ್ಕೊಂಡಿದ್ದೀವಿ, ಮುಂದಿನ ದಿನಗಳಲ್ಲಿ ತರಬೇಕು ಅಂತ. ಹೇಗೆ ಈ ಕನಸನ್ನ ನನಸು ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ರೀತಿಯಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಎಷ್ಟನೇ ತರಗತಿ, ಯಾವ ಡೇಟಿಗೆ ರಿಲೀಸ್ ಆಗ್ತಾ ಇದೆ ಸರ್?
ತರಗತಿ.
ಭಾರತಿ ಟೀಚರ್ ಏಳನೇ ತರಗತಿ ಚಿತ್ರ ಇದೇ ತಿಂಗಳು ಅಂದ್ರೆ ಜನವರಿ ಹದಿನಾರನೇ ತಾರೀಕು ಕರ್ನಾಟಕದ ಬಹುತೇಕ ಅಂದ್ರೆ ಕರ್ನಾಟಕದ ಸುಮಾರೊಂದು ನೂರು ಥಿಯೇಟರ್ಗಳು ಅಂತ ಅಂದ್ಕೊಂಡಿದ್ದೀವಿ. ನೂರು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ತೀನಿ, ಭಾವಪೂರ್ಣವಾಗಿರ್ತಕ್ಕಂತಹ, ಅರ್ಥಪೂರ್ಣವಾಗಿರ್ತಕ್ಕಂತಹ, ಸಾಮಾಜಿಕ ಕಾಳಜಿ ಇರತಕ್ಕಂಥ ಈ ಚಿತ್ರವನ್ನು ಪ್ರತಿಯೊಬ್ಬರೂ ಕೂಡ ತಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ವೀಕ್ಷಿಸಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತೀನಿ.
ಸೊ ಜನವರಿ ಹದಿನಾರು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಭಾರತಿ ಟೀಚರ್ ಅಂತ, ನಿಮ್ಮ ಹತ್ತಿರ ಥಿಯೇಟರ್ಗಳಲ್ಲಿ. ಸೊ ಇದು ಬರೀ ಮೆಸೇಜ್ ಓರಿಯೆಂಟೆಡ್, ಬರೀ ಮೆಸೇಜ್ ಏನಿಲ್ಲ, ಟ್ರೈಲರು ನೀವು ನೋಡ್ಬೋದು. ಆ ಮೆಸೇಜನ್ನ ಎಷ್ಟು ಎಂಟರ್ಟೈನಿಂಗ್ ಆಗಿ, ಎಷ್ಟು ಅವ್ರಿಗೆ ಕನೆಕ್ಟ್, ಆಡಿಯನ್ಸಿಗೆ ಕನೆಕ್ಟ್ ಮಾಡ್ತೀವಿ ಅನ್ನೋದು ತೋರಿಸಿದೀವಿ. ಸೊ ಅಷ್ಟೇ ಎಂಟರ್ಟೈನಿಂಗ್ ಆಗಿ ನಮ್ಮ ಸಿನಿಮಾನೂ ಇರುತ್ತೆ, ಮೆಸೇಜು ಇದೆ, ಆ್ಯಂಡ್ ನಮ್ಮ ಕನ್ನಡದ ಬಗ್ಗೆ ಇದೆ, ಕನ್ನಡ ಕಾನ್ಸೆಪ್ಟು, ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ನಾವು ಮಾಡ್ಕೊಂಡಿದ್ದೀವಿ ಸಿನಿಮಾ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಆ, ನಾವೆಲ್ಲ ಇದು.
Okay sir, thank you sir.
Thank you, ಧನ್ಯವಾದಗಳು, ಧನ್ಯವಾದಗಳು.